ನಾವು ಸಹ ತಾಳ್ಮೆಯಿಂದ ಅವ್ರ ಜೊತೆ ಹೆಜ್ಜೆ ಹಾಕ್ತಾ ಇದ್ವಿ. ಅದು ಯಾವ ಹಂತಕ್ಕೆ ಹೋಗ್ತದೆ, ಯಾವ ರೀತಿ ಅವ್ರು ತೀರ್ಮಾನ ಮಾಡ್ತಾರೆ ಅಂತೇಳಿ ನಾವು ಕಾಯ್ಬೇಕಾಗ್ತದಲ್ಲ.
ಫೈನಲಿ ನಿಮ್ಮಲ್ಲಿ ಗುಂಪುಗಾರಿಕೆ ಇದೆ ಇಲ್ವಾ ಸರ್? ಸರ್, ಕಳೆದ ಸಲ 12ನೇ ತಾರೀಕು ಸಾದಲಿಯಲ್ಲಿ ಜೆಡಿಎಸ್ನ ಹಾಗೂ ಅನ್ಯ ಪಕ್ಷಗಳು ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸೇರ್ಪಡೆ ಆಗಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತೀರಿ. ತಮ್ಮ ಅಧಿಕೃತ ಖಾತೆಯಲ್ಲಿ ಸಹ ಅದೇ ಥರ ಹಾಕಿರ್ತಾರೆ. ಜೆಡಿಎಸ್ನ ನಿಷ್ಠಾವಂತರು ನಿನ್ನೆ ಕಾರ್ಯಕ್ರಮ ಮಾಡಿ ಯಾರೊಬ್ಬ ಜೆಡಿಎಸ್ನ ಸದಸ್ಯರು, ಕಾರ್ಯಕರ್ತರು, ಮುಖಂಡರು ಈ ಪಕ್ಷಕ್ಕೆ ಸೇರ್ಪಡೆ ಆಗಲ್ಲ, ಅದೇ ಮೂರು ಬಾಗಿಲಾಗಿದೆ, ಆ ಒಂದು ಪಕ್ಷಕ್ಕೆ ಯಾರು ಹೋಗ್ತಾರೆ ಅಂತ ಹೇಳ್ತಾರೆ.
ಈಗ 11,000 ಓಟ್ ಇದ್ದಿದ್ದು 52,000 ಜನ ಓಟ್ ಕೊಟ್ಟಿರೋಂಥದ್ದನ್ನ ಕಳೆದ ಚುನಾವಣೆಯಲ್ಲಿ ನೋಡಿದ್ವಿ.
ಇಲ್ಲಾಗೋದವನ ಕೊನೆಯ ಅಸ್ತ್ರವೇ ಅಪಪ್ರಚಾರ ಅಂತ ಹೇಳ್ತಾ ಇದ್ದಾರೆ ಸರ್. ಸರ್, ಇನ್ನೊಂದು, ಈಗ ಆಗ್ತಾ ಇರುವಂಥ ಗೊಂದಲಗಳಲ್ಲಿ ಕಾಂಗ್ರೆಸ್ಸಲ್ಲಿ ನಾಮನಿರ್ದೇಶನಗಳಾಗಿರ್ಬೋದು, ಕೆಲವೊಂದು ನ್ಯೂನ್ಯತೆಗಳು ಎದ್ದು ಕಾಣಿಸ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪುಟ್ಟು ಆಂಜನಪ್ಪನವರಿಗೆ ಟಿಕೆಟ್ ಸಿಗದೇ ಇದ್ರೆ ಇಂಡಿಪೆಂಡೆಂಟ್ ಹೋಗ್ತಾರ ಅಂತೇಳಿ ಚರ್ಚೆಗಾಗ್ತಾ ಇದೆ ಸರ್. ಸರ್, ಈಗ ಮೊನ್ನೆ ಸಾದಲಿಯಲ್ಲಿ ಒಂದು ಸಮಾವೇಶ ಮಾಡ್ತಾರೆ, ಕಿಂತು ವ್ಯಕ್ತಿಗೆ ನೀವು ನೋಡಿ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅಜೆಂಡಾ ಏನು? ಪಕ್ಷ ಅಂತ ಹೇಳ್ತೀರಾ, ಇಲ್ಲ ಅಂತ ಹೇಳಿದ್ರೆ ಪುಟ್ಟು ಆಂಜನಪ್ಪ ನೋಡಿ ಮತ ಹಾಕಿ ಅಂತ ಹೇಳ್ತಾರಂತ?